ಅಬ್ಜಭವಪಿತ ಜಲಧರಾದ್ರಿಯೊಳಬ್ಜಗೋಜಾದ್ರಿಜನೆನಿಸಿ ಜಲದುಬ್ಬಳೆ ಪೀಯೂಷ ತಾವರೆ ಶ್ರೀ ಶಶಾಂಕರೊಳು ಕಪ್ಪು ಕದಳಿಲ ತಾತೃಣದ್ರುಮ ಪುಗೆಯ ಮಾಡುತಿಹ ಗೋಜನು ಇಬ್ಬಗೆ ಪ್ರತೀಕ ಮಣಿ ಮೃಗ ಸೃಜಪನ ತ್ರಿಜನು.
ಗೋವಿಂದ ಗೋವಿಂದ ಪುರಂದರ ವಂದೇ ಸ್ಕಂದ ಸನಂದನ ವಂದಿತ ಪಾದ. ವಿಷ್ಣು ಸೃಜಿಷ್ಣು ಗೃಸಿಷ್ಣು ವಿವಂದೇ ಕೃಷ್ಣ ಸದುಷ್ಣವಧಿಷ್ಣು ಸುದೃಷ್ಣೋ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತ ಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತ ಸಾರ ಸಕಲ ದುರಿತ ನಿವಾರಣಾ ಸಂಧಿ ಪದ್ಯ 18. ಅಬ್ಜಭವಪಿತ ಜಲಧರಾದ್ರಿಯೊಳಬ್ಜಗೋಜಾದ್ರಿಜನೆನಿಸಿ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥ ದಾಸಾರ್ಯರು ಇತರ ಅಧಿಷ್ಠಾನಗತ ಭಗವದ್ರೂಪಗಳ ನಾಮಗಳನ್ನು ತಿಳಿಸುತ್ತಾರೆ. ಶ್ರೀ ಪರಮಾತ್ಮನ ಅಬ್ಜ, ಗೋಜ, ಅದ್ರಿಜ ಎಂಬ ಮೂರು ಭಗವದ್ರೂಪಗಳು ಮತ್ತು ಅವುಗಳ ಅಧಿಷ್ಠಾನಗಳ ವಿವರಗಳನ್ನು ತಿಳಿಸ್ತಾರೆ. ಅಬ್ಜ ಭವ ಪಿತ. ಅಬ್ಜ ಎಂದರೆ ನೀರಿನಲ್ಲಿ ಉತ್ಪನ್ನವಾಗುವ ಕಮಲ ಎಂದರ್ಥ. ಅಬ್ಜ ಪದ್ಮನಾಭರೂಪಿ ಶ್ರೀ ಪರಮಾತ್ಮನ ನಾಭಿ ಕಮಲದಲ್ಲಿ ಸಂಜಾತರಾದ ಬ್ರಹ್ಮದೇವರಿಗೆ ಅಬ್ಜಭವ ಎಂದು ಹೆಸರು. ಅವರ ತಂದೆ ಪಿತ ಶ್ರೀಮನ್ನಾರಾಯಣನು ಜಲಾಶಯಗಳಾದ ಸಾಗರ ಮುಂತಾದ ಹರಿಯುತ್ತಿರುವ ನದಿ, ಬಾವಿ, ಕೆರೆ ಇತ್ಯಾದಿ ಅಧಿಷ್ಠಾನಗಳಲ್ಲಿ ಶ್ರೀ ಪರಮಾತ್ಮನು ಅಬ್ಜನಾಮಕನಾಗಿ ವಿದ್ಯಮಾನನಾಗಿದ್ದಾನೆ. ಅಬ್ಜನಾಮಕ ಶ್ರೀಹರಿಯು ನೀರಿನಲ್ಲಿ ಏಳುವ ಬುದ್ಬುದಗಳು ಅಂದರೆ ನೀರಿನ ಮೇಲಿನ ಗುಳ್ಳೆಗಳು, ಜಲದುಬ್ಬಳೆ ಅಂದರೆ ನೀರಿನಲ್ಲಿ ಉತ್ಪನ್ನವಾದ ಅಮೃತ ಅಂದರೆ ಪೀಯೂಷ, ನೀರಿನಲ್ಲಿ ಬೆಳೆಯುವ ಕಮಲ ಪುಷ್ಪಗಳು ತಾವರೆ, ಕ್ಷೀರ ಸಮುದ್ರದಲ್ಲಿ ಸಂಜಾತಳಾದ ಸಾಗರ ಕನ್ಯೆ ಶ್ರೀ ಲಕ್ಷ್ಮೀದೇವಿ, ಅದೇ ಕ್ಷೀರಸಾಗರ ಸಂಜಾತನಾದ ಶಶಾಂಕ ಚಂದ್ರ ಈ ಅಧಿಷ್ಠಾನಗಳಲ್ಲಿ ವಿದ್ಯಮಾನನಾಗಿದ್ದಾನೆ. ಗೋಜನಾಮಕನಾದ ಶ್ರೀ ಪರಮಾತ್ಮನು ಗೋ ಎಂದರೆ ಭೂಮಿ, ಭೂಮಿಯಲ್ಲಿ ಉತ್ಪನ್ನವಾಗುವ ಕಬ್ಬು, ಇದರಿಂದ ಭತ್ತ, ರಾಗಿ, ಜೋಳ, ಗೋಧಿ ಇತರ ಬೆಳೆಗಳೂ ಸೇರಿ ಕರ್ಗ, ಬಾಳೆಗಿಡ, ಇದರಿಂದ ಹಲಸು, ತೆಂಗು, ಮಾವು, ನೇರಳೆ ಇತ್ಯಾದಿ ಫಲಪ್ರದ ಪದಾರ್ಥಗಳೂ ಸೇರಿ ನಾನಾ ವಿಧಗಳಾದ ಲತಾ ಅಂದರೆ ಬಳ್ಳಿಗಳಲ್ಲಿ, ತೃಣ ಎಂದರೆ ಹುಲ್ಲು, ಗರಿಕೆ, ಗುಲ್ಮ ಎಂದರೆ ಪೊದೆ ಇತ್ಯಾದಿಗಳಲ್ಲಿ, ದ್ರುಮ ಎಂದರೆ ಎತ್ತರವಾಗಿ ಬೆಳೆಯುವ ನಾನಾ ಪ್ರಕಾರದ ವೃಕ್ಷ ವಿಶೇಷಗಳಲ್ಲಿ ವಿದ್ಯಮಾನನಾಗಿದ್ದಾನೆ. ಗೋಜನಾಮಕನು ಭೂಮಿಯಲ್ಲಿರುವ ಮಣ್ಣಿನ ಕಣಕಣಗಳಲ್ಲಿ ವ್ಯಾಪ್ತನಾಗಿದ್ದು, ಪೋಷಕ ದ್ರವ್ಯಗಳಾದ ಗೊಬ್ಬರದಲ್ಲಿದ್ದು, ರಸಪುಷ್ಟಿಪ್ರದನಾಗಿದ್ದು, ಭೂಮಿಯಲ್ಲಿ ಬೆಳೆಯುವ ತರು ಲತಾ ಗುಲ್ಮಾದಿಗಳನ್ನು ಬೆಳೆಯಿಸುವನು. ಈ ಕಾರ್ಯವು ವೃಕ್ಷಗಳಿಗೆ ಉಪಚಯ ರೂಪವಾದ ಅಭಿವೃದ್ಧಿ ಕ್ರಿಯಾವಿಶೇಷವು. ಇದನ್ನು ಹೆಬ್ಬುಗೆಯು ಮಾಡುತ್ತೀಹ ಎಂದಿದ್ದಾರೆ. ಹೆಬ್ಬುಗೆ ಅಭಿವೃದ್ಧಿ, ಬೆಳವಣಿಗೆ. ಪರ್ವತಗಳಲ್ಲಿ ದೊರೆಯುವ ನಾನಾ ವಿಧವಾದ ರತ್ನವಿಶೇಷಗಳು, ಧಾತು ಗೈರಕಾರಿಗಳು, ಹುಲಿ, ಕರಡಿ ಇತ್ಯಾದಿ ವನ್ಯಮೃಗಗಳು, ಗೋವು, ಜಿಂಕೆ ಮುಂತಾದ ಸಸ್ಯಾಹಾರಿ ಪ್ರಾಣಿಗಳನ್ನು ಮೃಗ ಅದ್ರಿಜ ನಾಮಕನು ಸೃಷ್ಟಿರಿಸಿ ಪರಿಪಾಲಿಸುವನು ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ತಿಳಿಸಿದ್ದಾರೆ. ಭಾರತಿ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.